ಶ್ರೀ ಜಗದ್ಗುರು ಪಂಚಾಚಾರ್ಯ ಪ್ರಸಿದ್ಧಂತು ಶ್ರೀ ಗುರು ಪ್ರಸನ್ನ ಶ್ರೀ ಬುಗ್ಗೇಶ್ವರಾಯ ನಮಃ. ಶ್ರೀ ಶಟಸ್ಥಲ ಬ್ರಹ್ಮ ಶಟಸ್ಥಲ ಬ್ರಹ್ಮಚಾರ್ಯ ಸಿದ್ಧಲಿಂಗ ಶಿವಾಚಾರ್ಯರು, ಶ್ರೀ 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 ಮಹಾಶಿವಶರಣ ಬುಗ್ಗ ಬುಗ್ಗಪ್ಪ ತಾತನವರು, ಶ್ರೀ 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 ಲಕ್ಷ್ಮೀ ಪತ್ಯಪ್ಪ ತಾತನವರು. ಈ ಒಂದು ದೇವಸ್ಥಾನದ ಅತಿ ಮಹತ್ವವಾಗಿರ್ತಕ್ಕಂಥ ವಿಷಯದ ಬಗ್ಗೆ ನಾನು ಇವತ್ತು ನಿಮ್ಮ ಜೊತೆ ಹಂಚ್ಕೊಳ್ತಾ ಇದ್ದೀನಿ. ನೀನು ಕಾಯಲೆ ನೀನು ಕಾಯಲೆನಿಸಿದರೆ ಕೊಲ್ಲುವವರಾರಯ್ಯ, ನೀನು ಕೊಲ್ಲ ಬಯಸಿದರೆ ಕಾಯುವವರಾರಯ್ಯ, ನೀನು ಎತ್ತಿ ಹಿಡಿದರೆ ಇಳಿಸುವವರಾರಯ್ಯ, ನೀನು ಕೆಳಗೊತ್ತಿದರೆ ಮೇಲೆತ್ತುವವರಾರಯ್ಯ, ನೀನು ಕ್ಷಮಿಸಿದರೆ ಶಿಕ್ಷಿಸುವವರಾರಯ್ಯ, ನೀನು ಶಿಕ್ಷಿಲ ಶಿಕ್ಷಿಸಲೆಳಿಸಿದರೆ ರಕ್ಷಿಸುವವರಾರಯ್ಯ, ಸ್ವತಂತ್ರ ಧೀರ ಸಿದ್ಧೇಶ್ವರ ರಕ್ಷಿಸು ಇಲ್ಲವೇ ಶಿಕ್ಷಿಸು, ಕೃಪಾ ಕಟಾಕ್ಷದಿಂದ ವೀಕ್ಷಿಸಯ್ಯ ಅನ್ನೋ ಒಂದು ಮಹಾ ವಾಕ್ಯದೊಂದಿಗೆ ಇವತ್ತು ನಮ್ಮ ಬುಗ್ಗಯ್ಯ ಬುಗ್ಗಪ್ಪ ತಾತನವರ ಪುಣ್ಯಕ್ಷೇತ್ರ ಈ ಒಂದು ಮಠದೊಳಗೆ ನಾವು ಬಂದಿದ್ದೀವಿ. ಈ ಒಂದು ಬುಗ್ಗಪ್ಪ ತಾತ ಶ್ರೀ ಶ್ರೀ ತಟ್ರಕಲ್ಲು ಸ್ಥಿತಪ್ರಜ್ಞ ಶಿವಶರಣ ಬುಗ್ಗಪ್ಪ ತಾತನವರ ಪುಣ್ಯಕ್ಷೇತ್ರ ಇದು. ಈ ಪುಣ್ಯಕ್ಷೇತ್ರ ಇರುವುದು ಹರಗಿನಡೋಣಿ ಗ್ರಾಮ, ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕಿನಲ್ಲಿ. ಶ್ರೀ ಸಿದ್ಧಲಿಂಗೇಶ್ವರ ಸುಕ್ಷೇತ್ರ ಪಂಚ ಪಂಚವಣ್ಗ್ನಿ ಪಂಚವಣ್ಗ್ನಿ ಸಂಸ್ಥಾನ ಹಿರೇಮಠ. ಇದು ಹರಗಿನಡೋಣಿ, ಬಳ್ಳಾರಿ ತಾಲೂಕು, ಬಳ್ಳಾರಿ ಜಿಲ್ಲೆ. ಈ ಒಂದು ಹಲವಾರು ಶಿಷ್ಯಂದ್ರನ್ನು, ಹಲವಾರು ಶಿಶು ಮಕ್ಕಳನ್ನು ಹೊಂದಿರತಕ್ಕಂಥ ಈ ಒಂದು ಬುಗ್ಗ ಬುಗ್ಗಪ್ಪ ತಾತನವರ ಒಂದು ಮಠ ಒಂದು ವಿಶೇಷವಾಗಿದೆ. ನಮ್ಮ ಸಿಂಧುವಾಳದಲ್ಲಿ ಇರ್ತಕ್ಕಂಥ ಸಿಂಧುವಾಳದ ಸಿಂಧುವಾಳ ಗ್ರಾಮದ ಅತಿ ಶರಣರು ಮತ್ತು ಶರಣರ ಅನುಯಾಯಿಯಾಗಿರ್ತಕ್ಕಂಥ ಭೀಮಲಿಂಗಪ್ಪ ತಾತನವರ ಇದು ಗದ್ದಿಗೆ. ಈಗ ನೋಡ್ತಾ ಇದ್ದೀವಿ, ನಂದಿಯ ವಿಗ್ರಹವನ್ನು ಕುಂದಿರಿಸಿರ್ತಕ್ಕಂಥ ನಂದಿಯ ವಿಗ್ರಹವನ್ನು ಕುಂದಿರಿಸಿರ್ತಕ್ಕಂಥ ಭೀಮಲಿಂಗಪ್ಪ ತಾತ. ಈ ಭೀಮಲಿಂಗಪ್ಪ ತಾತನವರು ಇದೇ ಗದ್ದುಗೆ. ಭೀಮಲಿಂಗಪ್ಪ ತಾತನವರು ಇವರ ಮೂಲ ಬಂದು ಸಿಂಧುವಾಳ, ಸಿಂಧುವಾಳ ಮೂಲ. ಹಾಗೆ ಲಕ್ಷ್ಮೀ ಪತ್ಯಪ್ಪ ತಾತನವರು ಗದ್ದುಗೆ ಇದು. ಈ ಗದ್ದುಗೆ ಈಶ್ವರನ ಗದ್ದುಗೆ ಇರ್ತಕ್ಕಂಥದ್ದು. ಇವರು ಸತ ಶರಣ ಸಂತತಿಯನ್ನು, ಶರಣ ಸಂಸ್ಕಾರವನ್ನು ಹೊಂದಿರತಕ್ಕಂಥ ಲಕ್ಷ್ಮೀ ಪತ್ಯಪ್ಪ ತಾತನವರು. ಲಕ್ಷ್ಮೀ ಪತ್ಯಪ್ಪ ತಾತನವರು ಸಹಿತ ಇಲ್ಲೇ ಗದ್ದುಗೆ. ಇಲ್ಲಿ ಬುಗ್ಗಪ್ಪ ತಾತನವರು ಸಹಿತ ಜೀವ ಸಮಾಧಿಯಾಗಿರ್ತಕ್ಕಂಥದ್ದು. ಇದು ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ಜೀವ ಸಮಾಧಿಯಾಗಿರ್ತಕ್ಕಂಥ ಎರಡನೇ ಗದ್ದುಗೆ.
ಬುಗ್ಗಪ್ಪ ತಾತನವರು. ಬುಗ್ಗಪ್ಪ ತಾತನವರು ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕಿನ ಹರಗಿನಡೋಣಿ ಗ್ರಾಮದಲ್ಲಿ ಇಲ್ಲೇ ಈ ಮೂಲ ಈ ಗದ್ದುಗೆಯಲ್ಲೇ ಬುಗ್ಗಪ್ಪ ತಾತನವರು ಜೀವ ಸಮಾಧಿಯನ್ನು ಆಗಿರ್ತಕ್ಕಂಥದ್ದು. ಜೀವ ಸಮಾಧಿಯ ಮೂಲಕ ಲಿಂಗೈಕ್ಯ ಆಗಿರ್ತಕ್ಕಂಥದ್ದು. ಈ ಬುಗ್ಗಪ್ಪ ತಾತನವರ ಪಾದುಕೆಗಳು ಇವು. ಈ ಬುಗ್ಗಪ್ಪ ತಾತನವರ ಶಿಷ್ಯಂದರು ಸಹಿತ ಹಲವಾರು ಅನುಯಾಯಿಗಳನ್ನು ಇವರ ಇವರ ಜೊತೆ ಇರ್ತಕ್ಕಂಥ ಶಿಷ್ಯಂದರು ಹಲವಾರು ಭಕ್ತಿ ಪಂಥಿಯನ್ನು ನಡ್ಕೊಂಡು ನಡೆಸ್ಕೊಂಡು ಹೋಗ್ತಕ್ಕಂಥ ಒಂದು ಶಿಷ್ಯಂದ್ರನ್ನು ಹೊಂದಿದ್ದಾರೆ ಇಲ್ಲಿ ಬುಗ್ಗಪ್ಪ ತಾತನವರ ಅನುಯಾಯಿಗಳಂತಲೇ ಹೇಳ್ತಾನೆ. ಈ ಬುಗ್ಗಪ್ಪ ತಾತನವರ ಮಠದ ಆವರಣ ಸುತ್ತಲೂ ಸತ ಅಷ್ಟೇ ಸ್ವಚ್ಛವಾಗಿ ಸುಂದರವಾಗಿ ಇದೆ. ಇಲ್ಲಿನ ಭಕ್ತಾದಿಗಳು ಮಠವನ್ನು ನಡೆಸ್ಕೊಂಡು ಹೋಗ್ತಕ್ಕಂಥ ಶ್ರೀ ಅಭಿನವ ಶ್ರೀ ಶಟಸ್ಥಲ ಬ್ರಹ್ಮಚಾರ್ಯ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಈ ಮಠದಲ್ಲಿ ಈ ಒಂದು ಪಂಚ ವಗ್ನಿ ಪಂಚವಣ್ಗಿ ಹಿರೇಮಠ ಹರಗಿನಡೋಣಿ ಬಳ್ಳಾರಿ ಜಿಲ್ಲೆ ಬಳ್ಳಾರಿ ತಾಲೂಕು ತಾತನವರ ಸತ್ ಸಂಕಲ್ಪದಂತೆ ಇಲ್ಲಿ ಕಾರ್ಯಗಳು ನಡೀತವೆ. ಸತ್ ಸಂಕಲ್ಪದಂತೆ ಕಾರ್ಯಗಳು ನಡೀತವೆ. ಇಲ್ಲಿ ಪುರಾಣ ನಡೀತದೆ. ಪುರಾಣ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಪ್ರಾರಂಭವಾಗಿ ಇಪ್ಪತ್ತೈದು ಹತ್ತು ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದಕ್ಕೆ ಅಂದರೆ ಇಪ್ಪತ್ತೈದು ಇದೇ ತಿಂಗಳು ಇಪ್ಪತ್ತೈದನೇ ತಾರೀಕಿಗೆ ಮಹಾಮಂಗಳಾರತಿ ಇರುತ್ತದೆ ಪುರಾಣ. ಇದು ನಮ್ಮ ಬುಗ್ಗಪ್ಪ ತಾತನವರ ಮೂರ್ತಿ. ಬುಗ್ಗಪ್ಪ ತಾತನವರು ಮೂರ್ತಿಯನ್ನು ನೋಡಿದ ತಕ್ಷಣ ನಮಗೆ ಎಷ್ಟು ಭಾಸವಾಗ್ತದೆ. ಈಗನೇ ಈ ಶರಣರು ಎದ್ದು ಬರ್ತಿದ್ದಾರೆ. ಇವರ ಕಣ್ಣಿನ ಪ್ರಜ್ವಲತೆ, ಈ ಕಣ್ಣಿನ ಈ ಒಂದು ಏಕಾಂಗತೆಯನ್ನು ಏಕಾ ಏಕಾಗ್ರತೆಯನ್ನು ನೋಡಿದರೆ ಎಷ್ಟು ಒಂದು ದೈವಿಕ ಭಾವನೆಯನ್ನು ಮೂಡ್ತದೆ ಅನ್ನೋದು ಈ ಒಂದು ಬುಗ್ಗಪ್ಪ ತಾತನವರ ಪ್ರತಿಮೆಯನ್ನು ನೋಡಿದ ತಕ್ಷಣ ನಮಗೆ ಭಾಸವಾಗ್ತದೆ. ಇಲ್ಲಿ ತುಳಸಿ ಕಟ್ಟೆ ಇದೆ. ಇದು ತುಳಸಿ ಕಟ್ಟೆ. ತುಳಸಿ ಕಟ್ಟೆ ನಮ್ಮ ಹಿಂದೂ ಸಂಪ್ರದಾಯದ ಪ್ರಕಾರ ತುಳಸಿ ಕಟ್ಟೆ, ತುಳಸಿ ದೇವಿಗೆ ತುಳಸಿ ತಾಯಿಗೆ ಪೂಜೆ ಮಾಡ್ತಕ್ಕಂಥದ್ದು. ಮತ್ತು ಇಲ್ಲೇ ರಾಗಿ ಗಿಡ ಇದೆ. ಇಲ್ಲಿ ರಾಗಿ ಗಿಡ ನೀವು ನೋಡಬಹುದು. ಇಲ್ಲೇ ಮದುವೆಗಳಾಗ್ತವೆ, ಹಲವಾರು ಸಾಮೂಹಿಕ ಮದುವೆಗಳಾಗ್ತವೆ ಈ ದೇವಸ್ಥಾನದಲ್ಲಿ. ಶ್ರೀ ಶ್ರೀ ಬುಗ್ಗಪ್ಪ ತಟ್ರಕಲ್ಲು ಬುಗ್ಗಪ್ಪ ತಾತನವರ ನಲವತ್ನಾಲ್ಕನೇ ಪುಣ್ಯಾರಾಧನೆ ಇದು. ನಲವತ್ತು ನಾಲ್ಕನೇ ಪುಣ್ಯಾರಾಧನೆ. ಮತ್ತು ಇಲ್ಲಿ ಪುಣ್ಯಾರಾಧನೆ ಬಂದು ಮೂವರು ಶರಣರು, ಭೀಮಲಿಂಗಪ್ಪ ತಾತ ಮತ್ತು ಲಕ್ಷ್ಮೀಪತಿಯಪ್ಪ ತಾತ, ಬುಗ್ಗಪ್ಪ ತಾತನವರ ಮೂರು ಮೂವರು ಶರಣರ ಪುಣ್ಯಾರಾಧನೆ ಒಂದೇ ತಿಂಗಳಲ್ಲಿ ಬರ್ತದೆ. ಪುಣ್ಯಾರಾಧನೆ ಅಂದರೆ ಅವರು ದೈವ ದೈವಾಧೀನರಾದಿರ್ತ ಆಗಿರ್ತಕ್ಕಂಥ ಪುಣ್ಯಾರಾಧನೆ ಅಂತ ಕರಿತೇವೆ. ಶ್ರೀ ಶ್ರೀ ಸಿದ್ಧಲಿಂಗ ಶಿವಾಚಾರ್ಯರ ಮಠ ಇದು. ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಮುನ್ನೂರ ಹತ್ತನೇ ಪುಣ್ಯಾರಾಧನೆ ಇದು. ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರು ನೋಡಿ ಇಲ್ಲೇ ಲಿಂಗೈಕ್ಯ ಆಗಿರ್ತಕ್ಕಂಥದ್ದು. ಇದು ನಮ್ಮ ಈ ದೇವಸ್ಥಾನದ ಮುಂದೆನೆ ಶ ಮ್, ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಆ, ದೇವಸ್ಥಾನದ ಮುಂದೆನೆ ಆ, ನಾಗರಕಟ್ಟೆಯನ್ನು ಪ್ರತಿಷ್ಠಾಪನೆ ಮಾಡಿದ್ದಾರೆ. ಈಗ ಹೋಗ್ತಕ್ಕಂಥದ್ದು ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಒಂದು ಗದ್ದುಗೆಯನ್ನು. ಅವರು ಸಹಿತ ಇಲ್ಲೇ ಮೂಲ ಆ, ಸಮಾಧಿ ಆಗಿರ್ತಕ್ಕಂಥದ್ದು, ಮೂಲ ದೈವಾಧೀನರಾಗಿರ್ತಕ್ಕಂಥ ಒಂದು ಸ್ಥಳ. ಎಷ್ಟು ಪುಣ್ಯಕ್ಷೇತ್ರ, ಎಷ್ಟು ಪುಣ್ಯ ಸ್ಥಳವನ್ನು ನಾವು ನೋಡ್ತಾ ಇದ್ದೀವಿ. ನಾವು ಆ, ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳವರ ಒಂದು ನೋಡಿ ಮೂಲ ಗದ್ದುಗೆ, ಎಂಥ ಶರಣರ ನಾವು ಆ, ಒಂದು ದರ್ಶನವನ್ನು ತೆಗೆದುಕೊಳ್ತಾ ಇದ್ದೀವಿ, ಎಂಥ ಶರಣರ ಆ, ಒಂದು ಭಕ್ತಿ ಭಾವನೆಯನ್ನು ನಾವು ಪಡ್ಕೊಳ್ತಾ ಇದ್ದೀವಿ, ಎಂಥ ಪುಣ್ಯಕ್ಷೇತ್ರಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ ಅನ್ನೋದು ಈ ಹರಗಿನಡೋಣಿ ಗ್ರಾಮದಲ್ಲಿ ಮಾತ್ರ ಇಂಥ ಶರಣರ ಸಂತತಿಯನ್ನು ಹೊಂದಿರತಕ್ಕಂಥ ಈ ಶರಣರ ಸಂತತಿ ಅಂದರೆ ಹಲವಾರು ಶರಣ ಸಂತ ಶರಣರು ಇಲ್ಲೇನೆ ದೈವಾಧೀನರಾಗಿದ್ದಾರೆ ಮತ್ತು ಇಲ್ಲೇನೆ ಸಮಾಧಿಗಳಿದ್ದಾವೆ. ಇಲ್ಲಿ ಸಿದ್ಧಲಿಂಗ ಶಿವಾಚಾರ್ಯ ಬುಗ್ಗಪ್ಪ ತಾತನವರದು ಮತ್ತು ಇಲ್ಲೇ ಹೋಮ ಹವನಗಳನ್ನು ಮಾಡ್ತಾರೆ. ಮತ್ತು ಬುಗ್ಗಪ್ಪ ತಾತನವರು, ಭೀಮಲಿಂಗಪ್ಪ ತಾತನವರು, ಲಕ್ಷ್ಮೀಪತಿಯಪ್ಪ ತಾತನವರು ಮತ್ತು ಇನ್ನು ಹಲವಾರು ಈ ಶರಣರು ಇಲ್ಲೇ ಲಿಂಗೈಕ್ಯ ಆಗಿದ್ದಾರೆ. ಈ ನಮ್ಮ ಬುಗ್ಗಪ್ಪ ತಾತನವರ ಈ ಒಂದು ದೇವಸ್ಥಾನ ಎಷ್ಟು ಅದ್ಭುತವಾಗಿದೆ. ಇಲ್ಲಿ ವಾತಾವರಣ ಅಂತೂ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ಸ್ವಚ್ಛವಾಗಿದೆ ಈ ವಾತಾವರಣ. ನೀವು ಒಮ್ಮೆ ಭೇಟಿ ಕೊಡಿ. ಎಲ್ಲಿ ಇಲ್ಲ, ಬಳ್ಳಾರಿಗೆ ತುಂಬ ಹತ್ತಿರ. ಬಳ್ಳಾರಿಯಿಂದ ಹರಗಿನ ಡೋಣಿಗೆ ಕನಿಷ್ಠ ಏನಿಲ್ಲಂದ್ರೂ ಒಂದು ಇಪ್ಪತ್ತು ಕಿಲೋಮೀಟ್ರ್ ದೂರದಲ್ಲಿ ಇದೆ. ತುಂಬ ಚೆನ್ನಾಗಿದೆ. ಇಲ್ಲೇ ಎಷ್ಟು ಸ್ವಚ್ಛವಾಗಿ ಸುಂದರವಾಗಿ ಇದೆ ನೋಡಿ. ಇಲ್ಲೇ ಹಳೆ ಬಾವಿ ಇದೆ, ಹಳೆ ಕಾಲದ ಬಾವಿ. ಇಲ್ಲಿ ಮೂಲ ಪುರುಷರು, ಮೂಲ ಆ, ದ ಶರಣರು ಅಂತ ಹೇಳಿದರೆ ಲಕ್ಷ್ಮೀಪತಿಯಪ್ಪ ತಾತನವರು. ಲಕ್ಷ್ಮೀಪತಿಯಪ್ಪ ತಾತನವರದು ಬಂದು ಪುಣ್ಯಾರಾಧನೆ ಎಂಬತ್ಮೂರನೇ ಪುಣ್ಯಾರಾಧನೆ ಆಗ್ತದೆ. ಭೀಮಲಿಂಗಪ್ಪ ತಾತನವರ ಪುಣ್ಯಾರಾಧನೆ ಐವತ್ಮೂರನೇ ಪುಣ್ಯಾರಾಧನೆ ಆಗ್ತದೆ. ಶ್ರೀ ಶಿವಶರಣೆ ಹನುಮಂತನ ಹನುಮಂತಮ್ಮನವರ ನಲವತ್ತೆರಡನೇ ಪುಣ್ಯಾರಾಧನೆ ಆಗ್ತದೆ ಮತ್ತು ಶ್ರೀ ತುಳಸಮ್ಮನವರ ಹತ್ತೊಂಬತ್ತನೇ ಪುಣ್ಯಾರಾಧನೆ ಆಗ್ತದೆ. ಇವಿಷ್ಟು ಶರಣರು, ಆ, ಬುಗ್ಗಪ್ಪ ತಾತ ಆಗಲಿ, ಶಿವಾಚಾರ್ಯ ಮಹಾ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳಾಗಲಿ, ಲಕ್ಷ್ಮೀಪತಿಯಪ್ಪ ತಾತನವರು ಮತ್ತು ಭೀಮಲಿಂಗಪ್ಪ ತಾತನವರು, ಹನುಮಂತಮ್ಮವ್ವ ಅವ್ವನವರು ಮತ್ತು ತುಳಸಮ್ಮ ಅವ್ವನವರು. ಈ ತುಳಸಮ್ಮವ್ವ ಮತ್ತು ಹನುಮಂತಮ್ಮವ್ವ ಇವರು ಬಂದು ಆ, ಶರಣ ಅವರು ಶರಣರು ಅಂದರೆ ಅವರ ಶಿಷ್ಯಂದರು, ಅವರ ಸೇವೆಯನ್ನು, ಬುಗ್ಗಪ್ಪ ತಾತನವರ ಸೇವೆಯನ್ನು ಮಾಡ್ತಕ್ಕಂಥ ಆ ಶರಣೆಯರು. ಈ ಶರಣೆಯರು ಸತ ಇವರ ಗದ್ದಿಗೆ, ಇವರು ಅಕ್ಕ ತಂಗಿಯರು ಹನುಮಂತಮ್ಮ ಮತ್ತು ತುಳಸಮ್ಮನವರು. ಹನುಮಂತಮ್ಮ ದೊಡ್ಡ ದೊಡ್ಡವರು ಮತ್ತು ತುಳಸಮ್ಮನವರು ಅತ್ತ ಆ, ಚಿಕ್ಕವರು. ಇವರು ಹತ್ತೊಂಬತ್ತನೇ ಪುಣ್ಯಾರಾಧನೆ ಹನುಮಂತಮ್ಮವನವರದು. ಇಲ್ಲೇನೆ ಮ ಗದ್ದಿಗೆಗಳನ್ನು ತೋರಿಸ್ತೇನೆ ನೋಡಿ. ಇಲ್ಲೇ ಇಬ್ಬರದು ಅಕ್ಕ ತಂಗಿಯವರ ತ್ವ ಹನುಮಂತಮ್ಮವ್ವ ಮತ್ತು ತುಳಸಮ್ಮನವರ ಅಕ್ಕ ತಂಗಿಯವರು, ಅವರಿಬ್ಬರ ಗದ್ದಿಗೆಗಳನ್ನು ಇಲ್ಲೇ ತೋರಿಸ್ತೇನೆ. ನಲವತ್ತೆರಡನೇ ವರ್ಷ ಪುಣ್ಯಾರಾಧನೆ ಆಗ್ತದೆ, ಹತ್ತೊಂಬತ್ತನೇ ವರ್ಷ ಪುಣ್ಯಾರಾಧನೆ ಆಗ್ತದೆ. ನೋಡಿ ಎಷ್ಟು ಒಳ್ಳೆ ಕ್ಷೇತ್ರ ಅಲ್ವಾ, ಎಲ್ಲ ಶರಣರು ಇಲ್ಲೇ ಸಿಗ್ತದಾರೆ.
ದ್ಯಾಂಪೂರ ಕಲ್ಲಿನಾಥ ಕವಿ ವಿರಚಿತ ಮಹಾಮಹಿಮ ಕಲಬುರಗಿ ಶ್ರೀ ಶ್ರೀ ಶಿವಶರಣ ಶರಣ ಬಸವೇಶ್ವರರ ಪುಣ್ಯಾರಾಧನೆ ಅಲ್ಲ ಸ ಪುರಾಣ ನಡೀತಿದೆ. ಇವು ಬಂದು ನಮ್ಮ ಹನುಮಂತಮ್ಮವ್ವನವರ ಗದ್ದಿಗೆ, ಹನುಮಂತಮ್ಮನವರ ಗದ್ದಿಗೆ ದರ್ಶನ ಮಾಡಿಕೊಳ್ಳಿ. ನಿಮಗೂ ಸತ ಒಳ್ಳೆಯದಾಗಲಿ, ಎಲ್ರಿಗೂ ಒಳ್ಳೆಯದಾಗಲಿ. ಹನುಮಂತಮ್ಮವನವರ ಗದ್ದಿಗೆ ನಲವತ್ತೆರಡನೇ ವರ್ಷದ ಹನುಮಂತಮ್ಮವನರ ಪುಣ್ಯಾರಾಧನೆ ಆಗ್ತದೆ. ಹಾಗೆ ತುಳಸಮ್ಮವ್ವ ಶ್ರೀ ತುಳಸಮ್ಮ ತುಳಸಮ್ಮ ಅವರು ಹತ್ತೊಂಬತ್ತನೇ ವರ್ಷದ ಪುಣ್ಯಾರಾಧನೆ ಇವರ ಗದ್ದಿಗೆ ಇಲ್ಲೇ ಅವರ ಸಮಾಧಿ ಆಗಿರ್ತಕ್ಕಂಥದ್ದು. ಎಂಥ ಸುಕ್ಷೇತ್ರ, ಎಂಥ ಎಂಥ ನಮಗೆ ಒಳ್ಳೆ ಅವಕಾಶ ಮಾಡಿಕೊಟ್ಟಿದ್ದಾರೆ ನಮ್ಮ ಈ ಒಂದು ಈ ಊರಿನ ಗ್ರಾಮಸ್ಥರಂತಲೇ ಹೇಳ್ಬೋದು. ಯಾವುದೇ ಯಾವುದೇ ತಂಟೆ ತಕರಾರಿಲ್ಲಾರದೆ ಇಂಥ ಶರಣ ಶರಣಿಯರ ದರ್ಶನ ಮಾಡಿಕೊಡ್ತಕ್ಕಂಥ ಭಾಗ್ಯವನ್ನು ಒದಗಿಸಿಕೊಟ್ಟಿದ್ದಾರೆ. ಈ ಊರಿನ ಗ್ರಾಮಸ್ಥರಿಗೆ ಒಂದು ಧನ್ಯವಾದಗಳನ್ನು ಹೇಳಲೇಬೇಕು. ಈ ಹರಗಿನಡೋಣಿ ಗ್ರಾಮಸ್ಥರಿಗೆ ತುಂಬ thanks ಹೇಳಬೇಕು. ಮತ್ತು ಇಲ್ಲಿ ದಾಸೋಹ ನಡೀತಿದೆ, ಪ್ರತಿನಿತ್ಯ ದಾಸೋಹ ನಡೀತಿದೆ. ಈ ಈ ದೇವಸ್ಥಾನಕ್ಕೆ ಬರ್ತಕ್ಕಂಥ, ಈ ಮಠಕ್ಕೆ ಬರ್ತಕ್ಕಂಥ ದಾಸೋಹಕ್ಕೆ ಪ್ರತಿ ಊಟ ಕೊಡ್ತಾರೆ ಪ್ರತಿ ಜನರಿಗೆ ಪ್ರತಿದಿನ. ಮತ್ತು ಎಲ್ಲ ದಾಸೋಹಕ್ಕಾಗ್ತಕ್ಕಂಥ ಒಲೆಗಳು ಹೇಗಿದಾವೆ ನೋಡಿ. ಮೂರು ಕಡೆಯೂ ಈ ಒಂದು ಕಪ್ಪರಿಕೆಯನ್ನು ಊಟ ಅಡುಗೆ ಆದ ತಕ್ಷಣ ಎತ್ತಿ ಇಡಬೇಕಂದ್ರೆ ಎಷ್ಟೋ ತೂಕ ಇರುತ್ತೆ ಸುಡ್ ಸುಡ್ತಕ್ಕಂಥದ್ದು. ಮೂರು ಕಡೆ ಕಟ್ಟಿಗೆಗಳನ್ನು ಹಾಕಿ ಒಲೆಗಳಲ್ಲಿ ಬೆಂಕಿ ಹಚ್ಚಿ ಅಡುಗೆ ಮಾಡ್ಬೋದು. ಹಾಗೆ ಆ ಅನ್ನ ಆಗಿರ್ತಕ್ಕಂಥ ಇಲ್ಲ ಬೇಳೆ ಆಗಿರ್ತಕ್ಕ ಕಪ್ಪರಿಕೆಯನ್ನು ಈಸಿಯಾಗಿ ಎಳ್ಕೋಬೋದು. ಇಂಥ ಕಪ್ಪರಿಕೆಗಳು ಎಷ್ಟು ದೊಡ್ಡ ದೊಡ್ಡ ಕಪ್ಪರಿಕೆಗಳು, ಎಷ್ಟು ಜನರಿಗೆ ಪ್ರಸಾದವನ್ನು ಕೊಡ್ತಕ್ಕಂಥ ದೇವಸ್ಥಾನಗಳು ನೋಡಿ. ಹಿಂದೂ ಧರ್ಮದಲ್ಲಿ ಇಂಥ ಒಂದು ಪಂಕ್ತಿಯನ್ನು, ಅಂದರೆ ದಾಸೋಹದ ಪಂಕ್ತಿಯನ್ನು, ಜ್ಞಾನದ ಪಂ ಪಂಕ್ತಿಯನ್ನು ಮತ್ತು ಭಕ್ತಿ ಪಂಕ್ತಿಯನ್ನು ಹಾಕಿಕೊಟ್ಟಿರ್ತಕ್ಕಂಥ ಶರಣ ಶರಣಿಯರಿಗೆ ನಮ್ಮ ಹಿಂದೂ ಬಾಂಧವರಿಂದ ಎಲ್ರಿಗೂ ನಾವು ಧನ್ಯವಾದಗಳನ್ನು ಹೇಳಲೇಬೇಕು. ಈ ಶರಣರ ಶರಣರ ಹಾದಿಯಲ್ಲಿ ನಾವು ನಡಿಬೇಕು. ಶರಣರ ತತ್ವದ ಅಡಿಯಲ್ಲಿ, ಶರಣರ ಒಂದು ಜ್ಞಾನದ ಅಡಿಯಲ್ಲಿ, ಶರಣರ ಒಂದು ವಚನಗಳ ಮೂಲಕ ನಾವು ಸಹಿತ ಮುಂದುವರಿಬೇಕು. ಎಲ್ಲರೂ ಶಿವಶರಣರಿಗೆ ನಾವು ಪಾತ್ರರಾಗೋಣ. ನಮಗೂ ಒಳ್ಳೆಯದಾಗಲಿ, ನಮ್ಮ ಕರುನಾಡಿನ ಜನತೆಗೆ ಮತ್ತು ನ ಹರಗಿನಡೋಣಿ ಗ್ರಾಮಸ್ಥರಿಗೆ ಒಳ್ಳೆಯದನ್ನು ಮಾಡಲಿ. ಎಲ್ಲ ಮಕ್ಕಳಿಗೆ, ದೊಡ್ಡವರಿಗೆ, ಎಲ್ರಿಗೂ ಐಶ್ವರ್ಯ, ಆರೋಗ್ಯ, ಸಂಪತ್ತನ್ನು ಕೊಟ್ಟು ಚೆನ್ನಾಗಿ ನೋಡಿಕೊಳ್ಳಿ ಅಂತೇಳಿ ಈ ಶರಣರು ಕಾಪಾಡ್ತಕ್ಕಂಥ ಒಳ್ಳೆ ಪ್ಲೇಸ್ ಅಂತಲೇ ಹೇಳ್ತಾನೆ ಈ ಒಂದು ಹರಗಿನಡೋಣಿ ಗ್ರಾಮ. ಬನ್ನಿ ಫ್ರೆಂಡ್ಸ್, ನೀವು ಸಹಿತ ಹರಗಿನಡೋಣಿ ಗ್ರಾಮಕ್ಕೆ ಭೇಟಿ ಕೊಡಿ. ಶ್ರೀ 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 ತಟ್ಟಕಲ್ಲು ಬುಗ್ಗಪ್ಪ ತಾತನವರ ನಲವತ್ನಾಲ್ಕನೇ ಪುಣ್ಯಾರಾಧನೆ ಇದೆ. ಈ ಪುಣ್ಯಾರಾಧನೆ ಮತ್ತು ಲಕ್ಷ್ಮೀಪತಿಯಪ್ಪ ತಾತನವರ ಎಂಬತ್ತ್ಮೂರನೇ ವರ್ಷದ ಪುಣ್ಯಾರಾಧನೆ ಇದೆ.
ಎಂಬತ್ತ್ಮೂರನೇ ವರ್ಷದ ಪುಣ್ಯಾರಾಧನೆ. ಶ್ರೀ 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 ಭೀಮಲಿಂಗಪ್ಪ ತಾತನವರ ಐವತ್ತ್ಮೂರನೇ ವರ್ಷದ ಪುಣ್ಯಾರಾಧನೆ ಇದೆ. ನಮ್ಮ ಫ್ರೆಂಡ್ ನಮ್ಮ ವಿಜಯಕುಮಾರ್ ಗೌಡ ಅಂತೇಳಿ ಶಾನವಾಸ್ಪುರದವರು, ಇವರು ಸಹಿತ ಈ ಶರಣರ ಒಂದು ಪುರಾಣದಲ್ಲಿ ಮತ್ತು ಕಾರ್ಯಕ್ರಮದ ಆಹ್ವಾನ ಪತ್ರಿಕೆಯನ್ನು ತುಂಬ ಚೆನ್ನಾಗಿ ಅಧ್ಯಯನ ಮಾಡ್ತಿದ್ದಾರೆ. ನೋಡಿ, ನಮ್ಮ ಅಭಿನವ ಶ್ರೀ ಷಟ್ಸ್ಥಲ ಬ್ರಹ್ಮಚಾರ್ಯ ಅಭಿನವ ಸಿದ್ಧಲಿಂಗ ಶಿವಾಚಾರ್ಯ ಮಹಾಸ್ವಾಮೀಜಿಗಳು ಈ ದೇವಸ್ಥಾನವನ್ನು ಇವರೇ ನೋಡಿ. ಬುಗ್ಗಪ್ಪ ತಾತನವರು, ಶ್ರೀ ತಟ್ರಕಲ್ಲು ಬುಗ್ಗಪ್ಪ ತಾತನವರು ಅವರ ಒಂದು ದೈವಾಂಶ ಸಂಭೂತರಾಗಿರ್ತಕ್ಕಂಥ ಜೀವ ಸಮಾಧಿ ಆಗಿರ್ತಕ್ಕಂಥ ವ್ಯಕ್ತಿಗಳು ನಮ್ಮ ಶರಣರು ಅಂತಲೇ ಹೇಳ್ತೇವೆ. ಎಷ್ಟು ಒಳ್ಳೆ ಇವರು ನಮ್ಮ ಮಠವನ್ನು ನಡೆಸ್ಕೊಡ್ತಕ್ಕಂಥವ್ರು, ಮೇಲೆ ಇರ್ತಕ್ಕಂಥ ಶರಣರು. ಇವರು ತಬಲವಾದಿಗಳು ಹಿರೇಮಠ ಅಂತೇಳಿ ರಾಜ್ಯ ಪ್ರಶಸ್ತಿ ವಿಜೇತ ಇವರು ಕುಷ್ಟಗಿಯವರು. ಈ ಒಂದು ಪುರಾಣದಲ್ಲಿ ಇವರು ಇರ್ತಾರೆ.
ಹರಗಿನಡೋಣಿ ಬುಗ್ಗಪ್ಪ ತಾತಂದು ನಲವತ್ತ್ನಾಲ್ಕನೇ ಪುಣ್ಯಾರಾಧನೆ, ಲಕ್ಷ್ಮೀಪತಿಯಪ್ಪ ತಾತಂದು ಎಂಬತ್ತ್ಮೂರನೇ ಪುಣ್ಯಾರಾಧನೆ, ಬೀರಲಿಂಗಪ್ಪ ತಾತಂದು ಐವತ್ತ್ಮೂರನೇ ಪುಣ್ಯಾರಾಧನೆ, ಹನುಮಂತಮ್ಮ ಒಂದು ನಲವತ್ತೆರಡನೇ ಪುಣ್ಯಾರಾಧನೆ, ತುಳಸಮ್ಮ ಒಂದು ಹತ್ತೊಂಬತ್ತನೇ ಪುಣ್ಯಾರಾಧನೆ. ಇಷ್ಟಕ್ಕೂ ನಡೀತಾವೆ ಕಾರ್ಯಕ್ರಮಗಳು.
ಮತ್ತು ಇಲ್ಲಿ ಬಂದು ಬುಗ್ಗಪ್ಪ ತಾತ, ಭೀಮಲಿಂಗಪ್ಪ ತಾತ, ಲಕ್ಷ್ಮೀಪತಿಯಪ್ಪ ತಾತಂದು ಒಂದೇ ತಿಂಗಳಲ್ಲಿ ಪುಣ್ಯಾರಾಧನೆ ಪುಣ್ಯಾರಾಧನೆ ಬರುತ್ತೆ.
ಒಂದೇ ತಿಂಗಳ ಪುಣ್ಯಾರಾಧನೆ ಮಾಡುತ್ತೆ.
ಇದು ಬಂದು ಈ ಮಠ ಇರೋದು ಅರಗಂಡೋಣಿ ಗ್ರಾಮ.
ಹರಗಿನಡೋಣಿ ಗ್ರಾಮ.
ಎಲ್ಲಿ ಬರುತ್ತೆ ಅರಗಂಡೋಣಿ?
ಇದು ಈ ಬಳ್ಳಾರಿ ಜಿಲ್ಲೆ, ಬಳ್ಳಾರಿ ತಾಲೂಕೇ.
ಬಳ್ಳಾರಿ ಜಿಲ್ಲೆ, Ballari taluk.
Taluk.
Okay, thank you.
Sharana ಬಸವೇಶ್ವರಂದು ಹದಿನೆಂಟು ದಿವಸ ಪುರಾಣ, ಪಾಡ್ಯ ಚೌತಿಗೆ ಮುಕ್ತಾಯ ಮಹಾಮಂಗಲ ಇರುತ್ತೆ.
ಚೌತಿಗೆ ಮಹಾಮಂಗಳ ಮಹಾಮಂಗಳಾರತಿ.
ಚೌತಿಗೆ ಮಹಾಮಂಗಲ ಚೌತಿಗೆ ಶನಿವಾರ ದಿವಸ ಆಗುತ್ತೆ.
ಓಕೆ. ಈ ಒಂದು ಗದ್ದುಗೆಗಳ ಸಹಿತ ಶರಣರ ಗದ್ದುಗೆಗಳು. ಇಲ್ಲಿ ಸಹಿತ ಶರಣರು ಸಮಾಧಿ ಆಗಿರ್ತಕ್ಕಂಥ ದೈವಾಧೀನರಾಗಿರ್ತಕ್ಕಂಥ ಗದ್ದುಗೆ ಅಂತಲೇ ಕರಿತೇವೆ. ಈ ಗದ್ದುಗೆಗಳನ್ನು ಈ ಈ ಗ್ರಾಮಸ್ಥರು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿ ಇಟ್ಕೊಂಡಿದ್ದಾರೆ. ಯಾರಿಗೂ ಯಾವುದೇ ರೀತಿಯಲ್ಲಿ ಅವರ ಭಕ್ತಿ ಭಾವನೆಗೆ ತೊಂದರೆ ಆಗದ ರೀತಿಯಲ್ಲಿ ಇಟ್ಕೊಂಡಿದ್ದಾರೆ. ನಮ್ಮ ಮಠಕ್ಕೆ ಬರ್ತಕ್ಕಂಥ ವಿಘ್ನೇಶ್ವರ ದೇವಸ್ಥಾನ, ಪ್ರತಿಯೊಬ್ಬರು ವಿಘ್ನ ನಿವಾರಕ ವಿಘ್ನೇಶ್ವರನ ದರ್ಶನ ಪಡ್ಕೊಂಡು ನಮ್ಮ ನೆಕ್ಸ್ಟ್ ಬರ್ತಕ್ಕಂಥ ಗುರುವರ್ಯರ ಪಾದ ಪದ್ಮಗಳಿಗೆ ನಾವು ದರ್ಶನ ಪಡ್ಕೊಳ್ತಕ್ಕಂಥ ಭಾಗ್ಯ ಸಿಗಬೇಕು ಅನ್ನೋದಕ್ಕೆ ಬಿಫೋರ್ ಆಗಿ ಮೊದಲನೇದಾಗಿ ವಿಘ್ನೇಶ್ವರನ ದರ್ಶನ ಪಡ್ಕೊಂಡು ನಾವು ಮಠದೊಳಗೆ ಹೋಗ್ಬೇಕಂತೇಳಿ ಇಲ್ಲಿನ ನಮ್ಮ ಆ, ಆಚಾರ್ಯ ಪದ್ಧತಿ ಇದೆ. ನೋಡಿ, ದಿನಾಂಕ ಎಂಟು ಹತ್ತು ಎರಡು ಸಾವಿರದ ಇಪ್ಪತ್ತೈದು ಬುಧವಾರ ಸಂಜೆ ಆರು ಗಂಟೆಯಿಂದ ಪುರಾಣ ಪ್ರಾರಂಭವಾಗ್ತದೆ. ಶ್ರೀ ಶರಣಬಸವೇಶ್ವರರ ಪುರಾಣ ಆಗ್ತದೆ. ಆ, ಪ್ರವಚನ ಪ್ರವೀಣ, ಪ್ರವಚನ ಪಟು, ಕಲಾಕೇಸರಿ ಪರಮ ಪೂಜ್ಯ ಶ್ರೀ ಎಂ ಜಿ ಶ್ರೀ ಎಂ ಜಿ ಗುರು ಸಿದ್ದೇಶ್ವರ ಶಾಸ್ತ್ರಿಗಳು, ಆ, ಬೇವೂರು ವೀರೇಶ್ವರ ಪುಣ್ಯಾಶ್ರಮ ಗದಗ ಅಂತೇಳಿ ಅವರು ಪುರಾಣ ಪ್ರವಚನ ಮಾಡ್ತಾರೆ. ಹಿತವಚನ ಶ್ರೀ ಆ, ವೇದಮೂರ್ತಿ ಬಸವಣ್ಣ ಬಸವಣ್ಣಯ್ಯ ಸ್ವಾಮಿ ಹರಗಿನಡೋಣಿ, ಆ, ಪಂಡಿತ ಪಂಡಿತ ಪುಟ್ಟರಾಜ ಗವಾಯಿಗಳ ಶಿಷ್ಯರು, ವೀರೇಶ್ವರ ಪುಣ್ಯಾಶ್ರಮ ಗದಗ ಇವರು ಸಹಿತ ಇರ್ತಾರೆ. ಕಲಾ ಆ, ತಬಲಾ ವಾದನ ಶ್ರೀ ಎಸ್ ಎಸ್ ಹಿರೇಮಠ ಅವರು ಮತ್ತು ಎಚ್ ಎಂ ರೇವಣಸಿದ್ದಯ್ಯ ಸ್ವಾಮಿ ಮತ್ತು ಬಿ ಅಯ್ಯಪ್ಪ ಆಚಾರಿ ಮತ್ತು ಶ್ರೀ ಷಣ್ಮುಖಯ್ಯ ಸ್ವಾಮಿಗಳು ಸಹಿತ ಈ ಕಾ- ತಬಲಾ ವಾದನ ಮಾಡ್ತಾರೆ. ಈ ಒಂದು ಪುರಾಣದ ಕಾರ್ಯ ಪುರಾಣ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸ್ತಕ್ಕಂಥ ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆಯ ಸರ್ವ ಪೂಜ್ಯರು ಆಗಿರ್ತಕ್ಕಂಥ ಶ್ರೀ ಷಟ್ಸ್ಥಲ ಬ್ರಹ್ಮಾಚಾರ್ಯ ವಾಮದೇವ ಮಹಾಂತ ಶಿವಾಚಾರ್ಯ ಮಹಾಸ್ವಾಮೀಜಿಗಳು, ಹಂಪಿ ಸಾವಿರ ದೇವರ ಮಠ ಎಮ್ಮಿಗನೂರು ಆ, ಉಪಾಧ್ಯಕ್ಷರು ಮತ್ತು ಅಖಿಲ ಭಾರತ ವೀರಶೈವ ಶಿವಾಚಾರ್ಯ ಸಂಸ್ಥೆ ಇವರು ಸಹಿತ ಈ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ಎಲ್ಲರೂ ಭಕ್ತಾದಿಗಳು ಬಂದು ಸಾಮೂಹಿಕ ವಿವಾಹಗಳು ಇರ್ತವೆ ಮತ್ತು ಪುರಾಣ ಕಾರ್ಯಕ್ರಮ ಇರ್ತದೆ. ತಾವೆಲ್ಲರೂ ಆ, ಬಂದು ಈ ಒಂದು ಆ, ಬುಗ್ಗಪ್ಪ ತಾತನವರ ಆ, ಕೃಪೆಗೆ ಪಾತ್ರರಾಗಬೇಕಂತೇಳಿ ನಾವೆಲ್ಲರೂ ಕೇಳ್ಕೊಳ್ತೇವೆ. ಈ ಒಂದು ಬುಗ್ಗಪ್ಪ ತಾತನವರ ಆ, ಮಠದಲ್ಲಿ ಆ, ಕಲಬುರಗಿಯ ಶ್ರೀ ಶರಣ ಬಸವೇಶ್ವರ ಪುರಾಣ ಇರ್ತದೆ ಮತ್ತು ದೀಪೋತ್ಸವ ಕಾರ್ಯಕ್ರಮ ಸಹಿತ ಇರ್ತದೆ. ತಾವೆಲ್ಲರೂ ಬರಬೇಕಂತೇಳಿ ತಮ್ಮಲ್ಲಿ ಕಳಕಳಿಯ ಮನವಿಯನ್ನು ಮಾಡ್ಕೊಳ್ತಾ, ಹಾಗೆ ಈ ಯೂಟ್ಯೂಬ್ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಹಾಗೆ ಬೆಲ್ ಐಕನ್ ಆಲ್ ಅಂತ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇಂತಿ ನಿಮ್ಮ ಪ್ರೀತಿಯ ಬಳ್ಳಾರಿಯ ಯುವಕ. ಧನ್ಯವಾದಗಳೊಂದಿಗೆ.